ಗ್ಯಾರಂಟಿಯಿಂದ ಸರ್ಕಾರ ಮಾಡಿದ ತಪ್ಪಿನಿಂದ ಹಣ ಸಂಗ್ರಹ ಮಾಡಲು ರೇಷನ್ ಬೆಲೆ ಏರ್ಸಿದ್ದಾರೆ, ಕುಡುಕರ ಎಣ್ಣೆ ಬೆಲೆ ಏರ್ಸಿದ್ದಾರೆ. ಇಲ್ಲಿ ತಪ್ಪಾಗಿದೆ ನೋಡಿ. ಅವಾಗ ಹೆಂಡತಿರ ಹತ್ರ ಹಣ ಕಿತ್ಕೊಂಡು ಹೋಗ್ತಾ ಇದ್ರು, ಈಗ ಅವರ ಮಾಂಗಲ್ಯಕ್ಕೆ ಕೈ ಹಾಕ್ತಾರೇನೋ.
ಹೌದೌದ್ ನೋಡ್.
ಇವಳು ಹೇಳೋ ಮಾತು ಖರೆ.
ಹೌದೌದು.
ಅರ್ಚನೆ ಮಂಗಳಾರತಿ ಸಿಕ್ತಾ?
ಪೂಜಾರಿ ಈ ಬಂದ್ರ ಅರ್ಚನಾ ಮಂಗಳಾರತಿ ಎಲ್ಲಿಂದ ಸಿಗ್ತದೆ? ಬರೀ ದರ್ಶನ ಆಯ್ತು ಅಷ್ಟೇ.
ಪರವಾಗಿಲ್ಲಪ್ಪ, ನನ್ಕಿನ ಜಲ್ದಿ ಬಂದಿಯಲ್ಲ. ಅರ್ಚನೆ ಮಂಗಳಾರತಿ ಒಳಗೆ ಒಬ್ಳು ಸಿಗ್ತಾಳ ತಗೋ.
ಪೂಜಾರಿಗಳೇ, ಏನ್ ಹೇಳಕತ್ತೀರಿ?
ಏನಿಲ್ಲ, ಅರ್ಚನೆ ಮಂಗಳಾರತಿ ಮಾಡ್ತೀನಿ ಬಾ ಅಂದೆ.
ನಾನು ಬೇಗ ಅಂಗಡಿ ತೆರಿಬೇಕು, ಬೇಗ ಮಾಡ್ಬರ್ರಿ.
ಓಂ ಶುಕ್ಲಾಂ ವಿಷ್ಣುಂ ಶಶಿವರ್ಣಂ ಪ್ರಸನ್ನವದನಂ ಧ್ಯಾಯೇ ಸರ್ವಜ್ಞೋ ಶಾಂತಯೇ ಶಾರದಾಭ್ಯೋ ನಮಃ. ಓಂ ಶುಕ್ಲಾಂ ವಿಷ್ಣುಂ ಶಶಿವರ್ಣಂ ಪ್ರಸನ್ನವದನಂ ಧ್ಯಾಯೇ ಸರ್ವಜ್ಞೋ ಶಾಂತಯ ಸರ್ವೇಭ್ಯೋ ಭಕ್ತ ಮಹೇಶ್ವರಭ್ಯೋ ನಮಃ. ಈಶಾನ ಸರ್ವವಿದ್ಯಾಂ ಈಶ್ವರ.
ಮಚ್ಚಾ, ಇವತ್ತು ಬೋರ್ ಆಯ್ತು ಕ್ಲಾಸ್ ಎಲ್ಲ.
ಹ್ಮ್, ಹೌದು.
ಒಟ್ಟ ಬೋರ್ ಆಗಿಬಿಡ್ತು ಇವತ್ತು, ಏನ್ ಮಾಡಕ್ ಆಗಲ್ಲ.
ಹ್ಮ್. ಹೌದು.
ಸುಮ್ನೆ ಟೆನ್ಷನ್ ಕುಂತ್ರೋಣ ಬಾ.
ಕ್ಲಾಸ್ ಬೋರ್ ಆಗಿದೆ, ಸಿನಿಮಾಗೋಣ ಹೋಗೋಣ ನಡೋಣ.
ನಡಿಯಪ್ಪ ಹೋಗೋಣ, ನಮ್ ಫ್ರೆಂಡ್ಸ್ ಬರ್ತಾ ಇದಾರೆ, ಒಂದ್ ಗಂಟೆನ ಫೋನ್ ಮಾಡ್ತೀನಿ, ಹೋಗ್ಬಿಡೋಣ ಆಯ್ತು.
ಆಯ್ತು.
ಬಂದಿಲ್ಲ ಲೇ ಇವತ್ತು.
ಹಲೋ, ಹಾ ಮಚ್ಚ.
ಏ ಮಚ್ಚ, ಎಲ್ಲಿದ್ದೀರಾ?
ಇಲ್ಲ ಇಲ್ಲೇ ಗ್ರೌಂಡ್ ಆಗಿದ್ದೀನಿ. ನಮ್ಮ ಹುಡುಗಿ ಬೇರೆ ಬಂದಿಲ್ಲ, ಫುಲ್ ಬೋರ್.
ಕ್ಲಾಸ್ ಅಂತ ಬೋರ್ ಆಯ್ತು, ಎಲ್ಲಿಗಾದ್ರೂ ಹೋಗೋಣ ನಡಿ, ಇಲ್ಲ ಸಿನಿಮಾಕ್ ಹೋಗೋಣ ನಡಿ, ಬರ್ತೀರಾ? ಎಲ್ಲಿದ್ದೀರಾ?
ಸಿನಿಮಾಕ್ಕೆ ಹೋಮ? ಹಾ, ಓಕೆ ಓಕೆ, ಹತ್ತು ನಿಮಿಷ ಬರ್ತೀವಿ ತಗೋ. ಹಾ.
ಆಯ್ತು ಆಯ್ತು, ಒಂದ್ ಹತ್ತು ನಿಮಿಷ ಬರ್ರಿ ಬರ್ರಿ. ಓಕೆ.
ಹೋಮ, ಫಿಲ್ಮ್ ಹೋಮ. ಇಲ್ಲೇ ಕುಂತೀರಿ?
ಏ ಮಚ್ಚ, ಬಾರೋ, ಕುಂದ್ರ ಬಾರೋ.
ಹಾ, ಹೋಮ ಹೋಮ್ರಿ ಫಿಲ್ಮ್ಗೆ.
ಹ್ಮ್, ಹೋಗೋಣ. ಓಯ್, ಇಲ್ಲಿ ಬಾರೋ.
ಹೇಳಿ ಸರ್.
ಯಾರೋ ನೀನು? ಇಲ್ಲಿ ನಾವೆಲ್ಲ ಸೀನಿಯರ್ಸ್ ಕುಂತಿರುವಾಗ ಮರ್ಯಾದೆ ಕೊಡದೆ ಹೋಗ್ತಾ ಇದೀಯಾ?
ಹೌದು, ನಿಮ್ ಕಾಲೇಜಲ್ಲಿ ಯಾವತ್ತು ನೋಡಿ ಅಲ್ಲಲ್ಲ.
ಏನು ಹೊಸ ಅಡ್ಮಿಷನಾ?
ಹೌದು, ನಿನ್ನೆನೆ ಅಡ್ಮಿಷನ್ ಆಯ್ತು ಸರ್.
ಆಯ್ತು, ಇನ್ ಮುಂದೆ ನಾವ್ ಎಲ್ಲೇ ಕಂಡ್ರು ಮರ್ಯಾದೆ ಕೊಟ್ಟು ಹೋಗೋ.
ಸರಿ ಸರ್.
ಓಯ್, ಬಾಯಿಲಿ.
ಹೇಳಿ ಸರ್.
ಏನು ನಿನ್ನ ಹೆಸರು?
ಸೋಮಶೇಖರ್ ಗೌಡ ಸರ್.
ಗೌಡ.
ಗೌಡ ಗೌಡ ಯಾವ ಗೌಡ?
ಗೌಡ ಗೌಡನ?
ಇವನು ಯಾರು ಗೌಡ?
ಆ ಗೌಡ ಏಯ್.
ಗೌಡನು.
ಸಿಂಗ್ನಳ್ಳಿ ಗೌಡ.
ಸಿಂಗಳಿ ಗೌಡನ? ಜೇಬು ಖಾಲಿ ಖಾಲಿ ಐತಿ.
ನಮ್ಮಪ್ಪ ಹೇಳಿದ್ರು, ಜೋಬಲ್ಲಿ ಹಣ ಇದ್ರೆ ವಿದ್ಯೆ ತಲೆಗೆ ಹತ್ತಲ್ಲ, ಕೈಯಲ್ಲಿ ಮೊಬೈಲ್ ಇದ್ರೆ ರಾತ್ರಿ ನಿದ್ದೆ ಬರಲ್ಲ, ಬೆಳಿಗ್ಗೆ ಏಳೋದು ಕೂಡ ಸರಿಯಾದ ಟೈಮ್ಗೆ ಏಳೋದಾಗಲ್ಲ, ಕಾಲೇಜಿಗೆ ಸರಿಯಾದ ಟೈಮ್ಗೆ ಹೋಗಕ್ಕಾಗಲ್ಲ, ಅದಕ್ಕೆ ಜೋಬು ಖಾಲಿ ಕೈ ಖಾಲಿ.
ಬಿತ್ತಿದರೆ ಬೆಳೆ, ಬೆಳೆದರೆ ಕಾಳು, ಕಾಳಿದ್ರೇನೆ ರಾಶಿ. ವರ್ಷವಿಡೀ ದುಡಿದು ದಣಿದ ರೈತ ತಾನು ಬೆಳೆದ ರಾಶಿಯನ್ನು ನೋಡಿದ್ರೆ ವರ್ಷವಿಡೀ ತಾನು ದುಡಿದ ದಣಿ ಕೂಡ ಕರಗಿ ಹೋಗ್ಬಿಡ್ತೈತಿ. ಇವನ ಉಡುಪಿನಲ್ಲಿ ಆಚಾರ, ಮಾತಿನಲ್ಲಿ ಸಂಸ್ಕಾರ ಎದ್ದು ಕಾಣುತ್ತೆ. ನೀನು ಚೆನ್ನಾಗಿ ಓದು, ತಂದೆ ತಾಯಿಯ ಹೆಸರು ಉಳಿಸು. ಯಾಕಂದ್ರೆ ನನ್ನ ಮಗ ಕಾಲೇಜ್ ಹೋಗ್ತಾ ಇದ್ದಾನೆ, ಚೆನ್ನಾಗಿ ಓದಿ ಒಂದು ಒಳ್ಳೆ ಉದ್ಯೋಗ ತಗೊಂಡು ನಮ್ಮನ್ನ ಕೊನೆತನ ಬಹಳ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ತುಂಬಾ ಆಸೆ ಇಟ್ಕೊಂಡಿರ್ತಾರೆ. ಆ ಆಸೆನ ಯಾವತ್ತೂ ನೀನು ನಿರಾಸೆ ಮಾಡ್ಬೇಡ, ಅರ್ಥ ಆಯ್ತಾ? ಆಯ್ತು, ಈಗ ಸಮಯ ಆಯ್ತು, ನೀ ಕ್ಲಾಸ್.
ಅಣ್ಣ.
ಏನು ನನ್ನ ಅಣ್ಣ ಅಂದ್ಯಾ? ಈ ಕಾಲೇಜಿನಲ್ಲಿ ಏ ಮಚ್ಚ, ಏ ಬ್ರೋ, ಏ ಗುರು ಅಂತ ಕರಿತಾರ. ಅಂತದ್ರಲ್ಲಿ ನನ್ನ ಅಣ್ಣ ಅಂದ್ಯಲ್ಲ, ನನ್ನ ಹಾರ್ಟಿಗೆ ಟಚ್ ಆಯ್ತಮ್ಮ, ನನ್ನ ಹಾರ್ಟಿಗೆ ಟಚ್ ಆಯ್ತು.
ನಮ್ಮಪ್ಪ ಹೇಳಿದ್ರು, ಹೊಸ ಕಾಲೇಜ್ಗೆ ಹೋಗ್ತಿದ್ಯಪ್ಪ, ಹೊಸ ಹುಡುಗರೆಲ್ಲ ಇರ್ತಾರೆ, ಆ ಹುಡುಗಿ ರೇಗ್ಸು ಈ ಹುಡುಗಿ ರೇಗ್ಸು ಇವೆಲ್ಲ ಇಂಥವೆಲ್ಲ ಹೇಳ್ತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ, ನೀನ್ ಓದಿನ ಕಡೆ ಗಮನ ಕೊಡು ಅಂತ ಅಷ್ಟೇ ಹೇಳಿದ್ರು. ಇಂಥವ್ರ ಮಧ್ಯೆ ಕೂಡ ನಿಮ್ಮಂಥವ್ರು ಇರ್ತಾರಂತಂದು ಈಗ ಗೊತ್ತಾಯ್ತಣ್ಣ. ಟೈಮ್ ಹೋಗ್ತೀನಿ.
ಏನು ಹೇಳ್ತಾ ಇದೀಯಾ? ಅವನ್ ಆಡೋ ಮಾತು, ಆ ಉಟ್ಟ ಬಟ್ಟೆ, ಆಚಾರ ವಿಚಾರನ ಅಷ್ಟೇ ಕಾಣ್ತಾ ಇದೀಯಾ? ಅಂದ್ರೆ ನಾವ್ ಆಡೋ ಮಾತು, ಆ ಉಟ್ಟ ಬಟ್ಟೆ, ಆಚಾರ ವಿಚಾರ ಏನ್ ಕಾಣಿಸ್ತಾ ಇಲ್ವಾ?
ನೋಡು, ನಾವು ಹುಟ್ಟು ಬಟ್ಟೆ ಹೇಗಿದೆ, ಇದಲ್ಲ ಆಚಾರ, ಇದಲ್ಲವಾ ಸಂಸ್ಕಾರ?
ಇದು ಆಚಾರನೂ ಅಲ್ಲ, ವಿಚಾರನೂ ಅಲ್ಲ, ಮಾನ ಮುಚ್ಚೋ ಬಟ್ಟೆ ಅಷ್ಟೇ.
ಏನ್ರಿ ನೀವು ಇದೇ ಕಾಲೇಜಲ್ಲಿ ಅಡ್ಮಿಷನ್ ಮಾಡಿದ್ದೀರಾ? ಹೌದಾ?
ಅಯ್ಯೋ, ಇದು ಬೇರೆ ಇವಾಗ್ಲೇ ಕೈ ಕೊಡ್ಬೇಕಾ ಸ್ಕೂಟಿ? ಇದು ಗಾಡಿ ಬೇರೆ.
ಏನ್ರಿ ಯಾಕೆ ಇಲ್ಲಿ ನಿಂತಿರಲ್ಲ?
ಯಾಕೋ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ. ಮಾವನವ್ರಿಗೆ ಕಾಲ್ ಮಾಡಿದ್ದೆ, ಅವರೆಲ್ಲ ಇದಾರ.
ನನ್ನ ಫ್ರೆಂಡು ಬೈಕ್ ಮೆಕ್ಯಾನಿಕ್ ಇದ್ದಾನ್ರಿ, ಅವ್ನಿಗೆ ಫೋನ್ ಮಾಡ್ತೀನಿ ತಡ್ರಿ.
ಸರಿ ಕೇಳ್ರಿ.
ಹಲೋ, ಎಲ್ಲಿದ್ಯಪ್ಪ? ಇಲ್ಲ, ಇಲ್ಲಿ ದಾರಿಲಿ ನಮ್ಮ ಫ್ರೆಂಡ್ ಒಬ್ರದ್ದು ಬೈಕ್ ಕೆಟ್ಟೋಗಿತ್ತು. ಹಾ ಹೌದಾ, ಓಕೆ ಓಕೆ ಓಕೆ. ಅದೇ ಬರ್ತಾನೆ ಅಂತೆ, ಅವ್ನು ಸ್ವಲ್ಪ ಕೆಲಸ ಇದೆ ಅಂತೆ, ಹತ್ತು ನಿಮಿಷ ಬಿಟ್ಟು ಬರ್ತೀನಿ, ಅಲ್ಲೇ ಇರಿ ಅಂದ.
Thanks ರೀ.
ಇದಕ್ಕೆ ಯಾಕ್ರಿ thanks, ನಮಗೆ ಬೇಕಿದ್ದವ್ರಿಗೆ ಇಷ್ಟು ಮಾಡಬಾರ್ದಾ?
ಏನ್ ಏನ್ ಹೇಳಿದ್ರಿ?
ಹೌದ್ರಿ, ಅವತ್ತೊಂದಿನ ನಾನು ಬೈಕ್ ಮೇಲೆ ನಮ್ಮ ಅಮ್ಮನ ಊರಿಗೆ ಹೋಗ್ಬೇಕಾದ್ರೆ ನೀವು ದಾರಿಲಿ ಆ ಮಗುನ ಕಾಪಾಡಿದ್ದು, ಆ ಹೆಂಗಸಿನ ಕಪಾಳಕ್ಕೆ ಹೊಡೆದು ಬುದ್ಧಿ ಮಾತು ಹೇಳಿದ್ರು, ಬಹಳ ಇಷ್ಟ ಆಯ್ತು. ಅವತ್ತೇ ನನಗೆ ತುಂಬಾ ಇಷ್ಟ ಆದ್ರಿ ನೀವು.
ಪ್ರೀತಿ ಪ್ರೇಮ ಅಂತ ಆ ಮಗುನ್ ಬಲಿ ಕೊಡ್ತಾ ಇದ್ಲು, ಅಲ್ಲಿ ನಾನ್ ಮಾಡಿದ್ ತಪ್ಪಾ?
ಅಲ್ಲಿ ನೀವು ಮಾತಾಡಿದ್ದು ಸರಿ ಇದ್ದದಕ್ಕೆ ನನಗೆ ತುಂಬಾ ಇಷ್ಟ ಆದ್ರಿ, ಇಲ್ಲ ಅಂದ್ರ ಇಷ್ಟ ಆಗ್ತಿರ್ಲಿಲ್ಲ.
ಇಲ್ಲ ಅಂದ್ರೆ
ಹೀರೋಯಿನ್ ತರ ಬಂದು ನನ್ನ ಬೈಕಿಂದ ಬೀಳಿಸ್ತಾ ಇರಲಿಲ್ಲ ನೀವು.
ಏನ್ ಹೇಳ್ತೀರಿ?
ಅವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ನೋಡಿದ ನಿಮ್ಮನ್ನ ಮರೆಯೋಕೆ ಆಗ್ತಾ ಇಲ್ಲ. ಅವತ್ತು ನಮ್ಮೂರಿಗೆ ಬರುವಾಗ
<laughs> ಆಮೇಲೇನಾಯ್ತು?
ಮೊನ್ನೆ ಬೆಳಗ್ಗೆ ಎದ್ದು ನೋಡ್ತೀನಿ, ನಮ್ಮ ಎದುರು ಮನೆ ಮುಂದೆ ನೀವು ನೀವು ರಂಗೋಲಿ ಹಾಕುವ ಭಂಗಿ ನೋಡಿ ನಾನೇ ದಿಗ್ಭ್ರಮೆಗೊಂಡೆ. ನಿಮ್ ನೋಡ್ತಾನೆ ನಿಂತಿದ್ದೀನಿ, ನೀವು ನನ್ನ ನೋಡಿ ಸ್ಮೈಲ್ ಕೊಟ್ರಿ. ಭವಿಷ್ಯ ಅನ್ಕೊಂಡೆ ನೀವೆಲ್ಲೋ ನನ್ನ ಕಂಡಿಡ್ದಿದ್ದೀರಿ ಅಂತ.
ಇಲ್ಲಪ್ಪ, ಇಷ್ಟಾದ್ರೂ ನಾನು ನಿಮ್ಮನ್ನ ನೋಡೇ ಇಲ್ಲ, ಮೊನ್ನೆ ಬೆಳಗ್ಗೆನೆ ನೋಡಿದ್ದು.
ಯಾಕೋ ನಮ್ಮ ಬೈಕ್ ಮೆಕ್ಯಾನಿಕ್ ಇಷ್ಟ ಆದ್ರೂ ಬರಲಿಲ್ಲಲ್ಲ, ಒಂದ್ ಫೋನ್ ಮಾಡ್ತೀನಿ ತಡ್ರಿ.
ಹಲೋ, ಎಲ್ಲೇ ಇದೆಯಾ? ಹೌದಾ, ಸರಿ ಆಯ್ತಾಯ್ತು, ಬೇಗ ಬಾರಪ್ಪ. Okay okay. ಅವಂದು ಏನೋ ಒಂದು ಹತ್ತು ನಿಮಿಷ ಕೆಲಸ ಇದೆ ಅಂತ್ರಿ, ಬರ್ತಾನಂತೆ. ನಿಮ್ದು ಸ್ಕೂಟಿ ಇಲ್ಲೇ ಸೈಡ್ ಹಾಕ್ರಿ.
ರೀ, ಟೈಮ್ ಆಯ್ತು, ಮೆಕ್ಯಾನಿಕ್ ಇನ್ನೂ ಬರ್ಲಿಲ್ಲ.
ಈ ಹೊತ್ತಲ್ಲಿ ಯಾಕೆ ಟೈಮ್ ಬಗ್ಗೆ ಮಾತಾಡ್ತೀರಾ? ಟೈಮು ಅಂದ್ರೆ ಪಕ್ಕ ಟೈಮು. ಈ ಟೈಮ್ ಇರೋದೇ ಕೈ ಕೊಡಕ್ರಿ. ನೋಡಿ, ನೀವು ನನಗೆ ಸಿಗ್ತೀರಾ, ನಮಗೂ ಒಂದು ನಮ್ ಜಜನ್ ಮಕ್ಕಳಾಗೋ ಟೈಮ್ ಬರ್ತ ಅನ್ಕೊಂಡೆ, ಆ ಟೈಮು ಬರ್ಲಿಲ್ಲ. ನೀವು ನನ್ನನ್ನ ಟೈಟಾಗಿ ತಪ್ಕೊಂಡು ಒಂದೂವರೆ ಲೀಟರ್ ಕಣ್ಣೀರು ಸುರಿಸಿ ನಿಮ್ ಕೈಲಿ ಬಿಟ್ಟು ಬೇರೆ ಯಾರ ಕೈಲೂ ತಾಳಿ ಕಟ್ಟಿಸ್ಕೊಳ್ಳಲ್ಲ ಅಂತ ಗೋಳಾಡ್ಕೊಂಡೋಳೋ ಟೈಮ್ ಬರ್ತು ಅನ್ಕೊಂಡೆ, ಆ ಟೈಮು ಬರ್ಲಿಲ್ಲ. ನಮ್ಗೆ ಗೊತ್ತಾಗೋಯ್ತ್ರಿ ನೀವು ನನಗೆ ಸಿಗಲ್ಲ. ನೋಡಿ, ಮನುಷ್ಯನ್ ಟೈಮ್ ಸರಿ ಇಲ್ದಾಗ ಮನುಷ್ಯ ತಲೆ ಕೆರ್ಕೊಂಡು ತಲೆಯಲ್ಲಿ ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ಡಾಕ್ಟರ್ ಒಂದಿನ ತಲೆನೇ ತೆಗಿಬೇಕು ಅಂತಾರೆ. ಅಂತರದಲ್ಲಿ ನನ್ನ ಹಾರ್ಟ್, ದಿಲ್, ಹೃದಯ ಅಂತಾರಲ್ರಿ, ಇದು ಕೈ ಹಾಕ್ಬಿಟ್ಟು ಪರ ಪರ ಅಂತ ಕೆರ್ಕೊಂಡ್ಬಿಟ್ಟಿದ್ದೀನಿ ಕಣ್ರಿ, ನಮ್ ಹೃದಯನೇ ಹಾಳಾಗೋಯ್ತು. ನೋಡಿ, ಒಂದು ಮಾತು ಹೇಳ್ತೀನಿ, ಕರೆಕ್ಟ್ ತಿಳ್ಕೊಳ್ಳಿ. ನೀವ್ ಎಲ್ಲೇ ಇರಿ, ಹೇಗೆ ಇರಿ, ನೀವು ಮದುವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಕಳಾಗಿ ಕೊನೆಗೂ ಆದ್ರೆ ಸತ್ತ ಮೇಲೂ ಕೂಡ ನಾನ್ ನಿಮ್ನ ಅಷ್ಟೇ ಇಷ್ಟಪಡ್ತೀನಿ ರೀ ಅಂತ ಇಷ್ಟು ಉದ್ದ ಡೈಲಾಗ್ ಹೊಡ್ಯಕ್ ನಮ್ಗೇನ್ ಕೆಲಸ ಇಲ್ಲ ಅನ್ಕೊಂಡ್ರೇನ್ರಿ? ನಡೀರಿ ಹೋಗೋಣ, ನಮಗೂ ಕೆಲಸ ಇದೆ.
ಏನ್ ಕೆಲಸ ಅಂತಿದ್ದೀರಾ? ಸರಿ ನಡೀರಿ ಹೋಗೋಣ. ಮತ್ತೆ ನಾನು ಇಲ್ಲೇ ತಂದ್ಬಿಡ್ಬೇಕು.
ನಾನು ಅದನ್ನ ಕಾಯಕೈತೀನಿ, ಬರ್ರಿ ಬರ್ರಿ ಹೋಗೋಣ.
ಮನೆಗ್ ಹೋಗುವಾಗ ಕನ್ನಡಿ ಇದ್ದಿಲ್ಲ, ಇವಾಗ ಕನ್ನಡಿ ಇದೆ ಅಲ್ಲ.
ಯಾರಿಂದ ಕನ್ನಡಿ ಹೊಡೆದು ಅವ್ರು ನೋಡಕಂತಾನೆ ಕನ್ನಡಿ ಹಾಕ್ಸಿದೀನ್ರಿ.
ಏನು ಅರ್ಥ ಆಗ್ಲಿಲ್ಲ.
ಅರ್ಥ ಆಗಿದ್ರೆ ಇದು ಲಾಂಗ್ ಡ್ರೈವ್ ಆಗಿ
ಏನು ಹೇಳ್ದಂತ.
ಸ್ಕೂಟಿ ಹತ್ರ ಬಂತ ಇಳೀರಿ.
ರಂಜಿತ್, ನಾನ್ ನಿಮ್ ಜೊತೆ ಏನೋ ಮಾತಾಡ್ಬೇಕು. ನಾಳೆ ಕಾಲ್ ಮಾಡಿ ಜಾಗ ಹೇಳ್ತೀನಿ, ಖಂಡಿತ ಅಲ್ಲಿಗೆ ಬರ್ಬೇಕು.
ಏನೋ ಮಾತಾಡೋದಿದೆಯಾ? ಅದೇನ್ ಮಾತಾಡ್ಬೇಕು, ಇಲ್ಲೇ ಮಾತಾಡ್ರಿ.
ಅದು ಏಕಾಂತ ಸ್ಥಳದಲ್ಲಿ ಮಾತಾಡೋದು, ಇಲ್ಲಿ ಅಲ್ಲ.
ಹೌದಾ, ಏಕಾಂತ ಸ್ಥಳನ? ಅಂದ್ರ ನೀವು ನನ್ನನ್ನ ಲವ್.
ಫೋನ್ ಅಲ್ಲಿಲ್ಲ, ಇಲ್ಲಿದೆ.
ಏನ್ ನನ್ನ ಕೈ, ನನ್ನ ಫೋನ್ ನಿನ್ನ ಕೈಯಲ್ಲಿ? ಹಾ ಹಲೋ, ಹೌದಾ? ಆಯ್ತು ಆಯ್ತು ಆಯ್ತು, ಬಂದೆ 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 ಬಂದೆ, ಐದು ನಿಮಿಷ. ಮೇಡಮ್, ನನಗೆ ಅರ್ಜೆಂಟ್ ಒಂದು ಫೋನ್ ಬಂದು ಕಾಲ್ ಬಂದಿದೆ, ನಾವು ಹೋಗ್ಬೇಕು. ನೀವು ಈ ನಂಬರ್ ತಗೊಳ್ಳಿ, ಅವ್ರು ಬಂದು ನಿಮ್ಮ ಗಾಡಿ ರಿಪೇರಿ ಮಾಡ್ತಾರೆ. ಬರ್ಕೊಳ್ಳಿ ನಂಬರ್, ಬರ್ಕೊಳ್ಳಿ. Double nine zero two five seven five three one eight. ಬರ್ಲಾ?
ತುಂಬಾ ಚೆನ್ನಾಗಿದ್ದಾನೆ. ಇವನಲ್ಲಿ ಹೆಣ್ಮಕ್ಳು ಬರೋದ್ರಿಂದ ತುಂಬಾ ಚೆನ್ನಾಗಿದೆ. ಇಲ್ಲ ಅಂದ್ರೆ ಲವ್ ಮಾಡ್ಬೇಕು.
ಏನೋ ಕನಸು ಕಾಣ್ತಾ ಇದೀಯಾ?
ಹೌದು,
ತೂ ಹೊರಗೆಟ್ಟವನೇ.
ಬೈಬೇಡಲೇ, ಬೈಬೇಡ. ಇವತ್ತು ದೇವಸ್ಥಾನಕ್ಕೆ ಅರ್ಧ ಗಂಟೆ ಮುಂಚೆ ಹೋಗಿದ್ದೆ, ಪೂಜಾರಿ ಬಂದಿದ್ದಿಲ್ಲ. ಹೋಗಿ ದರ್ಶನ ಮುಗಿಸ್ಕೊಂಡು ಬಂದೆ. ಅಷ್ಟರಲ್ಲಿ ಪೂಜಾರಿ ಬಂದು ಏನಂತ ಗೊತ್ತಾ?
ಪೂಜಾರಿ ಏನಂದ?
ಅರ್ಚನಾ ಮಂಗಳಾರತಿಯಲ್ಲಿ ಒಬ್ಬಳು ಸಿಗ್ತಾಳಂದ.
ಇದರಲ್ಲಿ ಏನಿದೆ ಅಂತ ವಿಶೇಷ?
ಇದರಲ್ಲೇ ಇರೋದ ವಿಶೇಷ.
ವಿಶೇಷ ಇದೆಂತ ವಿಶೇಷ?
ಇದ್ರಲ್ಲೆಲ್ಲ ಮಾರ ಹೇಳಿದ್ದು ಅವನಿಗೆ ಹೇಳಿದ್ದು.
ನಾನು ಇದ್ರಲ್ಲೇ ಏನೋ ವಿಶೇಷ ಅನ್ಕೊಂಡಿದ್ದ, ಇವ್ರಿಗೆ ಹೇಳಿದ್ರ ನೀವು?
ಸರಿ ಸರಿ.
ಅದೇನೋ ವಿಶೇಷ?
ಪೂಜಾರಿ ಒಬ್ಳು ಸಿಗ್ತಾಳ ಅಂದ್ರಲ್ಲ, ಅಲ್ಲೇ ಪ್ರತ್ಯಕ್ಷವಾದ್ಲು. ರಂಬೆಯಂತಹ ಚೆಲುವೆ. ಹಾಗೇ ನೋಡ್ತಾ ನಿಂತೆ, ಗುಡಿಯಿಂದ ಹೊರ ಬಂದು ಮಾಯವಾದ್ಲು.
ನೀನು ಬರೇ ಅವಳು ಗುಂಗಿನಲ್ಲೇ ಇರು. ನನ್ ಬದಲು ಬೇರೆ ಯಾರೋ ಹೆಣ್ಮಕ್ಳಾಗಿದ್ರೆ ಕಾಲಗಳು ಕಿತ್ತು ಹೋಗಂಗ್ ಬಿಡ್ತಿದ್ರು. ನಾನಾದ್ರೆ ಸರಿ ಹೋಯ್ತು.
ಇಲ್ಲೋ, ನಾ ಎಷ್ಟು ಜನ ಹುಡುಗಿಯರು ನೋಡಿಲ್ಲ, ಇವಳು ನೋಡಿದ್ರೆ ಹಿಂಗೆ ಯಾಕಂದೋ ಏನು ನನಗೇ ಗೊತ್ತಿಲ್ಲ.
ಹೌದು, ನನಗೂ ಹಿಂಗಾಗಿತ್ತು.
ನಿನಗೂ ಹಾಗೆ ಆಗಿತ್ತಾ? ಏನ್ ಹೇಳ್ತಿ?
ಹೌದು, ನಿನ್ನೆ ಗ್ಯಾರೇಜ್ ನಲ್ಲಿ ಕೆಲಸ ಮಾಡ್ತಿದ್ದೆ. ಒಂದು ಫೋನ್ ಕಾಲ್ ಬಂತು. ಕೇಳಿದ್ರೆ ಹುಡುಗಿಯ ಧ್ವನಿ.
ಏನ್ರಿ ಗೌಡ್ರೆ, ಈ ಹಳೆ ಗಾಡಿ ರಿಪೇರಿ ಮಾಡಿ ಮಾಡಿ ಸಾಕಾತಿ, ಒಂದು ಹೊಸ ಗಾಡಿ ತರಬಾರ್ದಾ?
ಒಂದ್ ನಟ್ ರಿಪೇ ಒಂದ್ ನಟ್ ತಿರುವಿ ರೊಕ್ಕ ತಗೊಂತೀನಿ ಪದೇ ಪದೇ ರಿಪೇರಿ ಬಂದ್ರಗಿನ ಅದು ಹೋಗೈತಿ ಇದು ಹೋಗೈತಿ ಅಂತ ಹೇಳ್ತಿ, ಅದನ್ನ ರಿಪೇರಿ ಮಾಡಪ್ಪ ಅಂತ ಹೇಳಿದ್ರಿಗಿನ ಅದ್ರ ಜೊತೆಗೆ ಇನ್ನೊಂದು ಹೋಗುತ್ತೆ ಅಂತ ಹೇಳ್ತೀನಿ. ನೀವು ಹೇಳಿದ್ದು ನಾವು ಕೇಳಿದ್ದು.
ಇದ್ದದ್ದು ಇದ್ದಂಗೆ ಹೇಳಿದ್ರ ಹಿಂಗ್ ಮಾತಾಡ್ತೀರಿ. ಇಂಥ ಹಳೆ ಗಾಡಿನ ಹೆಂಗ್ ರಿಪೇರಿ ಮಾಡ್ಬೇಕ ಏನ?
ಮೇಸ್ತ್ರಿ, ಗಾಡಿ ಕಿ- ಕಿರಿ ಕಿರಿ ಸೌಂಡ್ ಬರ್ತ ನೋಡಪ್ಪ, ಅದೇನ್ ನೋಡು.
ನೋಡ್ ಸಾವ್ಕಾರ, ಮನುಷ್ಯನ ಮೈಯಾಗ ಎಣ್ಣೆ ಇಲ್ಲಂದ್ರ ಎಲುಬುಗಳು ಕಟ್ ಕಟ್ ಅಂತಾವ, ಗಾಡ್ಯಾಗ ಎಣ್ಣೆ ಇಲ್ಲಂದ್ರ ಕಿರಿಕ್ ಕಿರಿಕ್ ಕಲ್ಲಾರಂಗೋಲಿ ಅಂತಾವ.
ಎಣ್ಣೆ ಇಲ್ಲ ಅಂದ್ರೆ ಬಿಡಪ್ಪ ಮೇಸ್ತ್ರಿ.
ಸಾವ್ಕಾರ, ನನಗ ಎಣ್ಣೆ ಎಲ್ಲಿ ಬಿಡ್ಬೇಕಂಬುದು ಗೊತ್ತೈತೆ, ನಾನ್ ಬಿಡ್ತೀನಿ. ಲೇ ಹುಡುಗ, ಸಾವ್ಕಾರ್ಗ ಎಣ್ಣೆ ಬಿಡಪ್ಪ. ಅಲ್ಲಲ್ಲ, ಸಾವ್ಕಾರನ ಗಾಡಿಗೆ ಎಣ್ಣೆ ಬಿಡು.
ಎಣ್ಣೆ ಬಿಡಪ್ಪ, ನಾ ಓದ್ತೀನಿ.
ಹಲೋ ಹಲೋ, ಯಾರು?
ನಾನು ಅಮೃತ ಅಂತ. ನನ್ ಸ್ಕೂಟಿ ಸ್ಟಾರ್ಟ್ ಆಗ್ತಿಲ್ಲ, ಬರ್ತೀರಾ?
ಆಯ್ತು ಮೇಡಮ್, ಬರ್ತೀನಿ. ಅಡ್ರೆಸ್ ಹೇಳಿ.
ರಾಯಚೂರ್ ಮೇನ್ ರೋಡ್ ಅಲ್ಲಿ ಇದ್ದೀನಿ.
ನೀವು ಇರ್ತೀರಲ್ಲ ಅಲ್ಲಿ?
ನಾ ಸ್ಕೂಟಿ ಹತ್ರ ಇರ್ತೀನಿ, ಬರ್ನಿ.
ಅಲ್ಲೇ ಬರ್ತೀನಿ ಮೇಡಮ್. ಸಾವ್ಕಾರ, ಒಂದ್ ಐದ್ ನಿಮಿಷ ಇಲ್ಲಿ ಇರ್ರಿ, ಬರ್ತೀನಿ.
ಫೋನ್ ಮಾಡಿದ್ರೆ ಸಾಕು, ಮೇಸ್ತ್ರಿ ಹಂಗ ಹೊರ್ಟೋಗ್ತಾನೆ. ಕೆಲಸ ಬೇಕಷ್ಟು ಬಿದ್ದೈತೆ, ಏನ್ ಮಾಡ್ಬೇಕು ಏನಿಲ್ಲ.
ನೀನು ಕೂಡ ಕನ್ಸು ಕಾಣ್ತಾ ಇದ್ದಿ, ಮುಂದೇನಾಯ್ತು?
ಬಿಚ್ಚಲ ಗಟ್ಟಿಯಾಗಿದೆ.
ಎಷ್ಟೇ ಗಟ್ಟಿಗಾಗಿರ್ಲಿ ಮೇಡಮ್, ಐಲಾಕಿ ಮಿದು ಮಾಡಿ ಮೆತ್ತಗೆ ಮಾಡಿ ತೆಗಿತೀವಿ.
ಒಳಗಡೆ ಏನಾಗಿದೆ ನೋಡಿ.
ಗಾಡಿ ಹೊಸದೆ, ಬಾಡಿನೂ ಹೊಸದೆ, ಹೊಸ ಮಾಡಲ್ ಗಾಡಿ. ಇಲ್ಲಂತೂ ರಿಪೇರಿ ಆಗಲ್ಲ, ಗ್ಯಾರೇಜ್ಗೆ ಹೋಗ್ಬೇಕು. ರಿಪೇರಿ ಮಾಡೋದನ್ನೇ ಮರ್ತು ಬಿಟ್ಟೆ. ಇಲ್ಲಿ ರಿಪೇರಿ ಆಗಲ್ಲ, ಗ್ಯಾರೇಜಿಗೆ ತಗೊಂಬರ್ರಿ ಅಂದೆ.
ಮುಂದೇನಾಯ್ತು?
ಸರಿ, ಅಲ್ಲಿಗೆ ಹೋಗಿ ರಿಪೇರಿ ಮಾಡ್ರಿ, ನಾನು ಇವಾಗ ಮನೆಗೆ ಹೋಗ್ಬೇಕು.
ಮನೆಗೆ ಹೋಗ್ಬೇಕಾ? ನಂದು ನೀವೈರಿ, ನಿಂಬುದು ನಾನು ಐತಿ.
ಹಾ, ಏನ್ ನಂದು ನಿಂದು?
ನಂದ್ ಗಾಡಿ ನೀವೈರಿ, ನಿಮ್ ಗಾಡಿನ ನಾನು ತಳ್ಕೊಂಡು.
ನಿಮ್ ಮಾತು ಕಾಶಿನಾಥ್ ಉಪೇಂದ್ರ ತರ ಡಬಲ್ ಮೀನಿಂಗ್, ಅರ್ಥನೇ ಆಗಲ್ಲ.
ಇದಂತೂ ಹೊಸ ಪರ್ಸ್ ಮಾಲು. ನನ್ನ ಮಾತಂತೂ ಅರ್ಥ ಆಯ್ತು. ನಾನು ಇವಳು ಹೆಂಗನ ಮಾಡಿ ನನ್ನ ಪ್ರೇಮ ಬುಟ್ಟಿಯಲ್ಲಿ ಹಾಕಿಕೊಳ್ಳಬೇಕು.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Until then, nope, a nope, a nope, a nope. Definitely nope, a nope, nope, a nope. Probably never, ever, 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 ever gonna happen. Oh no.
ಐದು ನಿಮಿಷ ಬರ್ತೀನಿ, ಇಲ್ಲಿ ನನ್ನ ಫ್ರೆಂಡ್ ಹತ್ರ ಇದ್ದೀನಿ.
ಏನೋ ಜೋರೈತೆ, ಏನಂತೆ?
ಏನಿಲ್ಲೋ, ಬರ್ತೀನಿ.
ಆಯ್ತಪ್ಪ.
ಸರ್, ಎರಡು ಸಿಗರೇಟ್ ಕೊಡಿ.
ಬರ್ತೀಯ?
ಇಲ್ಲ, ನೀವು ಓಡಿ ಸರ್, ಬರ್ತೇನೆ.
ಏನ್ರಿ ಇದು?
ಸಿಗರೇಟ್ ತಗೊಂಡು ಹೋಗ್ಬೇಕು, ಇಲ್ಲೇ ಸೇರ್ಕೊಂಡ್ ಕುಂದ್ರಬಾರ್ದು, ನಮ್ ಗಿರಾಕಿಗಳಿಗೆ ತೊಂದರೆ ಆಗಲ್ಲ. ಹೋಗ ಆ ಕಡೆಗೆ.
ಯಾಕೆ ಇಷ್ಟ ಹೇಗಿರ್ತಾರ್ರಿ ಇಷ್ಟ ತಿಳಿದು?
ಅವ್ರನ್ನ ಅಂಗಡಿ ಹತ್ರ ನಿಲ್ಸ್ಬಾರ್ದು. ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ. ಈ ತರ ಇದ್ರೆ ಯಾರು ಅಂಗಡಿಗೆ ಬರಲ್ಲ.
ನೀವು ಒಳ್ಳೆಯವ್ರಂತ ಕಾಣ್ತೀರಿ.
ತೊಗರಿಬೇಳೆ, ಒಂದ್ ಕೆಜಿ ಉದ್ದು, ಒಂದ್ ಕೆಜಿ ಶೇಂಗಾ, ಒಂದ್ ಕೆಜಿ ಬ್ಯಾಡಗಿ ಖಾರ.
ಬ್ಯಾಡಿಗೆ ಖಾರನ? ಖಾರ ಇರಲ್ರಿ ಅದು.
ನೀವು ರಾಯಚೂರ್ ಕಡೆ ಅಲ್ಲ, ನೀವು ಖಾರ ಜಾಸ್ತಿ ತಿಂತೀರಿ ಅಂತ ಅನ್ಸುತ್ತೆ. ನಮ್ ಕಡೆ ಖಾರ ಎಲ್ಲ ಜಾಸ್ತಿ ತಿನ್ನೋದಿಲ್ಲ.
ಅಂದ್ರೆ ನಿಮ್ದು ಯಾವ ಊರ್ರಿ?
ಯಾಕ್ ಬೇಕ್ರಿ ಊರು? ಸಂಬಂಧ ಬೆಳೆಸ್ಬೇಕಾ?
ಸಂಬಂಧ ಬೆಳ್ಸಕ ಊರ್ ಕೇಳ್ಬೇಕಾ? ನೀವು ಈ ಊರಿಗೆ ಬಂದಿದ್ದೀರಿ, ಪರಿಚಯ ಇರ್ಲಿ ಅಂತ ಕೇಳಿದೆ. ಏನಾದ್ರೂ ಬೇಕಾದ್ರೆ ಕಿರಾಣಿಗೆ ಬರ್ಬೇಕಲ್ಲ.
ನಾನು ಹೊಸಬ್ಳೆ, ನನಗೂ ಪರಿಚಯ ಬೇಕು. ನನ್ನ ಹೆಸರು ಅಮೃತ ಅಂತ. ನನ್ನ ಊರು ಧಾರವಾಡ ಹತ್ರ ಹಳ್ಳಿ.
ಇದು ಧಾರವಾಡ ಹತ್ರನಾ? ಧಾರವಾಡ ಪೇಡೆ ಅಂದ್ರೆ ನಮ್ಗೆ ತುಂಬಾ ಇಷ್ಟ ರೀ. ಇನ್ನೊಂದ್ಸರಿ ನೀವು ಊರಿಗೆ ಹೋಗಿ ಬರ್ಬೇಕಾದ್ರೆ ಧಾರವಾಡ ಪೇಡೆ ತಗೊಂಬನ್ನಿ.
ಅದಕ್ಕೇನ್ ಬಿಡ್ರಿ, ತಗೊಂಡ್ ಬರ್ತೀನಿ. ಏನ್ರಿ ಇದು ರೇಟ್ ಅವಾಗೂ ಇವಾಗೂ ಗಗನಕ್ಕೇರ್ಬಿಟ್ಟೈತಲ್ಲ.
ಬೆಲೆ ನಾವ್ ಹೆಚ್ಚು ಮಾಡಿದ್ದಲ್ರಿ, ಸರ್ಕಾರನೇ ಹೆಚ್ಚು ಮಾಡೈತೆ. ಇದಕ್ಕೆಲ್ಲ ಕಾರಣ ಬಿಟ್ಟಿ ಭಾಗ್ಯಗಳೇ.
ನೀವೇನ್ ಮಾಡಕ್ಕಾಗತ್ತೆ ಬಿಡಿ ಸರ್. ಬಿಟ್ಟಿ ಭಾಗ್ಯಗಳ ಮರಳಾಗಿ ನಾವು ಓಟ್ ಹಾಕ್ತಿವಲ್ಲ, ಅನ್ಭವಿಸ್ಬೇಕಾದದ್ದೇ ಮತ್ತೆ. ಬಿಟ್ಟಿ ಭಾಗ್ಯಗಳಿಂದ ಗೌರ್ಮೆಂಟ್ ಒಂದ್ ವರ್ಷಕ್ಕ ಒಂದ್ ಸಾವಿರ ಕೋಟಿ ಲಾಸ್ ಆಗುತ್ತಂತ್ರಿ.
ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಲೇಟಾಗಿ ಇದನ್ನ ಓಟ್ ಹಾಕುವ ಮುಂಚೆ ಯೋಚನೆ ಮಾಡಿದ್ರೆ ಬಿಲ್ಲು ಇಷ್ಟ ಆಗ್ತಿರ್ಲಿಲ್ಲ.
ಹೊತ್ತಾಯ್ತು, ನಿಮ್ ಜೊತೆ ಮಾತಾಡಿದ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಬರ್ತೀನಿ.
ರೀ ರೀ ನಿಮ್ ಫೋನ್ ನಂಬರ್ ಕೊಡ್ರಿ, ಏನಾದ್ರೂ ಬೇಕಾದ್ರೆ ಫೋನ್ ಮಾಡ್ತೀನಿ.
ಇನ್ನೊಮ್ಮೆ ಕಿರಾಣಿಗೆ ಬರ್ತೀನಲ್ಲ, ಆವಾಗ ಕೊಡ್ತೀನಿ.
ಹುಡುಗಿ ತುಂಬಾ ಚೆನ್ನಾಗಿದ್ದಾಳೆ, ಚೆನ್ನಾಗಿ ಮಾತಾಡ್ತಾಳೆ. ಫೋನ್ ನಂಬರ್ ಕೊಟ್ಟಿದ್ರ ಇನ್ನೂ ಚೆನ್ನಾಗಿರ್ತಿತ್ತು.
ಅಂದ್ರ ಹಾಳಾಗಿ ಹೋಗ್ತಾನ.
ಹಾಳಾಗೋತಾನೆ ಹಳಿ ಆತಾನೆ, ದೇವರೇ ಬಲ್ಲ.
Hi madam.
ಬಂದ್ರಾ? ಬನ್ನಿ, ಯಾಕ್ ಟೈಮ್ ಆಯ್ತು?
ಹೌದು ಮೇಡಮ್, ರೋಡ್ ಮೇಲೆ ನೀರು ನಿಂತು ರೋಡು ಹಾಳಾಗಿದೆ, ನೋಡ್ಕೊಂಡು ಬರ್ಬೇಕಲ್ಲ. ಈಗ ತಾನೇ ಗಾಡಿ ಸರ್ವಿಸ್ ಮಾಡಿದ್ದೀವಿ, ಗಾಡಿ ಹಾಳಾಗಬಾರ್ದಲ್ಲ.
ಗಲೀಜು ಆಗುವಾಗ ಆಗತ್ತೆ, ರಿಪೇರಿ ಅಂತೂ ಆಯ್ತಲ್ಲ.
ರಿಪೇರಿ ಎಲ್ಲ ಮುಗೀತು ಮೇಡಮ್, ಅಲ್ಪ ಸ್ವಲ್ಪ ಮೈನರಿ ಇದೆ, ನಡೀತೇ ಬಿಡ್ರಿ. ಹೌದು, ಗಿಡಗಳಿಗೆ ಇಷ್ಟು ಪ್ರೀತಿಯಿಂದ ನೀರು ಹಾಕ್ತಾ ಇದ್ದೀರಾ, ಗಿಡಗಳಂದ್ರೆ ಅಷ್ಟಿಷ್ಟನಾ ನಿಮಗೆ?
ಗಿಡ ಇದ್ರೇನೆ ಕಾಡು, ಕಾಡಿದ್ರೇನೆ ನಾಡು, ನಾಡಿದ್ರೆ ನಾನು ನೀನು, ಕಾಡು ನಾಡು ಉಳಿದ್ರೇನೆ ನಾನು ನೀವು ಬದುಕೋದು. ಅದಕ್ಕೆ ನೀರ್ ಹಾಕ್ತಿದ್ದೆ.
ನಮ್ಮೂರಿನಲ್ಲಿ ಹತ್ತು ಸಾವಿರ ಜನಕ್ಕಿಂತ ಹೆಚ್ಚು ಜನರಿದ್ದಾರೆ, ಆದ್ರೆ ಗಿಡ ನೆಡುವಷ್ಟು ಟೈಮು ಅವ್ರಿಗಿಲ್ಲ. ದುಡ್ಡು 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 ಅಂತ ದುಡ್ಡಿನಿಂದ ಓಡ್ತಿದ್ದಾರೆ ನಮ್ಮೂರ್ ಜನ.
ಎಲ್ರು ದುಡ್ಡಿಂದನೇ ಓಡ್ತಿಲ್ಲ, ಮನೆ ಕೆಲ್ಸ, ವ್ಯವಹಾರ ಕೆಲ್ಸ, ಹೊಲದ ಕೆಲ್ಸ ಅಂತ ಎಲ್ಲಾ ಮುಗಿಸಿ ನಿಸ್ವಾರ್ಥದಿಂದ ರೋಡ್ ರೋಡ್ಗೆಲ್ಲಾ ಊರ್ ತುಂಬಾ ಗಿಡ ನೆಟ್ರಲ್ಲ ನಮ್ ರವಿಗೌಡ್ರಿ, ಅವ್ರಿಗೆ ಟೈಮ್ ಐತಿ. ನಮ್ ಮೂರ್ ಜನ ಪರಿಸರದ ದಿನ ಯಾರೋ ತಂದ್ ಗಿಡ ತಂದು ಯಾರೋ ತೋಟದ ಗುಂಡಿಗೆಗ್ ನೀರ್ ಹಾಕಿ ಅದು ಗಿಡ ನೆಟ್ಟು ಪೋಸ್ ಕೊಟ್ಟು ಫೋಟೋ ತೆಗಿಸ್ಕೊತಾರೆ. ನಮ್ ರವಿಗೌಡ್ರಿಗೆ ವರ್ಷ ಪೂರ್ತಿ ಪರಿಸರದ ದಿನಾನೇ.
ಹೌದ್ರಿ, ನಮ್ ಗ್ಯಾರೇಜ್ ಮುಂದೆನೂ ಗಿಡ ಹಾಕ್ಯಾರ.
ನೋಡಿದ್ರಾ, ನಿಮ್ ಗ್ಯಾರೇಜ್ ಮುಂದೆನೆ ಗಿಡ ಹಾಕಿದಾರಲ್ಲ, ಅದಕ್ಕೆ ನೀರ್ ಹಾಕಿ ಸಾಕು, ನೀವೇನ್ ಗಿಡ ನೆಡೋದೇನ್ ಬೇಡ.
ಗಿಡ ಇದ್ರೆ ಕಾಡು, ಕಾಡು ಇದ್ರೆ ನಾಡು, ನಾಡು ಇದ್ರೆ ನಾವು ನೀವು ಅಂತ ಚೆನ್ನಾಗಿ ಅರ್ಥಪಡಿಸಿದಿರಿ. ನೀವಂದ್ರೆ ನನಗೆ ತುಂಬಾ ಇಷ್ಟ ಇದೆ.
ಅರ್ಥ ಮಾಡ್ಕೊಳ್ಳಿ, ನಿಸ್ವಾರ್ಥ ಸೇವೆಯಲ್ಲಿ ಸಾಲು ಮರದ ತಿಮ್ಮಕ್ಕನ ಹಾದಿ ಹಿಡಿದವರು ನಮ್ಮ ಭಾಗದ ರವಿಗೌಡ್ರು. ಅವ್ರಿಗೆ ನನ್ನ ಸೆಲ್ಯೂಟ್.
ರವಿಗೌಡ್ರಿಗೂ ನನ್ನದೊಂದು ಸೆಲ್ಯೂಟ್. ಮೇಡಮ್, ನಿಮ್ಮ ಹತ್ರ ಇದ್ರೆ, ನಿಮ್ಮ ಮಾತು ಕೇಳ್ತಾ ಇದ್ರೆ, ನಿಮ್ಮ ನೋಡ್ತಾ ಇದ್ರೆ ನನ್ನ ಕೆಲಸ ಬಗ್ಸಿ ಎಲ್ಲ ಮರ್ತು ಬಿಡ್ತೀನಿ.
ಆಸ್ತಿ ಅಂತಸ್ತು ದುರಂತಗಳನ್ನ ಮರೆತ್ರು ಪರವಾಗಿಲ್ಲ, ಮನುಷ್ಯತ್ವವನ್ನ ಮರಿಬಾರ್ದು, ಉಪಕಾರ ಮರಿಬಾರ್ದು. ಸಮಯ ಬಂದಾಗ ಅದ್ರ ಋಣ ತೀರಿಸ್ಬೇಕು. ನಾಳೆ ಸಮಯ ಮಾಡ್ಕೊ ಫೋನ್ ಮಾಡ್ತೀನಿ.
ಯಾವ ಸಮಯ?
ಬೆಳಗ್ಗೆನ ಸಾಯಂಕಾಲನ?
ಎರಡೂ ಸಮಯವಲ್ಲ, ಮಠ ಮಠ ಮಧ್ಯಾಹ್ನ. ಸ್ಕೂಟಿ ರಿಪೇರಿ ಆಗಿದ್ ಖರ್ಚು ಕೇಳಲೇ ಇಲ್ಲ, ಬೇರೆ ಬೇರೆ ಏನೇನೋ ಮಾತಾಡಿದ್ವಿ. ಎಷ್ಟು ಫೀಸು?
ರಿಪೇರಿ ಮಾಡಿದ ದುಡ್ಡು ಆಮೇಲೆ ಕೊಡುವಂತ ಬಿಡ್ರಿ.
ಉಪಕಾರ ಮಾಡಿದ ಋಣ ಇಟ್ಕೊಬರಂತ ಅವಾಗ್ಲೇ ಹೇಳಿದ್ನಲ್ಲ ರೀ, ತಗೋರಿ.
ನಾಳೆ ಫೋನ್ ಮಾಡ್ತವಂತಿರಲ್ಲ, ಅಲ್ಲೇ ಕೊಡಂತ ತಗೋರಿ.
ಮೊದ್ಲು ತಗೊಳ್ರಿ.